ಬೇಕು, ನ್ಯಾಯ ಬೇಕು. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ರಾಷ್ಟ್ರೀಯ ಕಿಸಾನ್ ಸಂಘಟನೆ ಹೋರಾಟಕ್ಕೆ. ರಾಷ್ಟ್ರೀಯ ಕಿಸಾನ್ ಸಂಘಟನೆ.
ಈಗ ಅಲಿಯುವಂಥ ಪರಿಸ್ಥಿತಿ ಬಂದಿದೆ. ಇದು ಪ್ರಜಾಪ್ರಭುತ್ವ ದಿನೇ ದಿನೇ ನಶಿಸಿ ಹೋಗ್ತಾ ಇದೆ. ನಮ್ಮ ಕಚೇರಿಗಳಲ್ಲಿ ಎಕ್ಸಾಂಪಲ್ 1936ನೇ ಇಸ್ವಿನಲ್ಲಿ ಇದು ಕಂಪ್ಲೀಟ್ ಎಲ್ಲನೂ ನಮ್ಮ ಕರ್ನಾಟಕ ಎಲ್ಲನೂ ಬ್ರಿಟಿಷರ ಕಾಲದಲ್ಲಿ ಸರ್ವೆ ಸೆಟ್ಲ್ಮೆಂಟ್ ಆಯಿತು. ಪುನಃ 64ನೇ ಇಸ್ವಿನಲ್ಲಿ ಪುನಃ ಮತ್ತೆ ಇನ್ನೊಂದು ಸಾರಿ ಸೆಟ್ಲ್ಮೆಂಟ್ ಆಯಿತು. ಆದರೆ ರೈತರುಗಳು ಇವತ್ತು ಕೂಡ ಪಹಣಿಗಳು ಇನ್ನೂ ರೆಕ್ಟಿಫಿಕೇಶನ್ ಆಗಿಲ್ಲ. ಆಕಾರ ಬಂಧುಗೂ ಮತ್ತೆ ಪಹಣಿಗೂ ಇವತ್ತು ತಾಳೆ ಇಲ್ಲ. ಮಾತೆತ್ತಿದ್ರೆ ಎಸಿಗೆ ಹೋಗಿ ಡಿಸಿಗೆ ಹೋಗಿ ಅಂತಾರೆ. ಆಮೇಲೆ ಕಾಲಮ್ 3 ಮತ್ತು 9 ಮಿಸ್ಮ್ಯಾಚಿಂಗ್ ಮಾಡ್ತಾ ಇಲ್ಲ. ಎಲ್ಪ ಬರೀ ದುಡ್ಡು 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 ದುಡ್ಡು. ದುಡ್ಡಿಲ್ದಲೇ ಕಚೇರಿಗಳು ಏನು ಕೆಲಸ ಆಗ್ತಾ ಇಲ್ಲ. ನಮ್ಮ ಸಂಘಟನೆಯಿಂದ ಚೀಫ್ ಸೆಕ್ರೆಟರಿ ಮೀಟ್ ಮಾಡಿ ಈಗಾಗಲೇ 3 ವರ್ಷದ ಹಿಂದೆ ಅಧಿಕಾರಿಗಳು ಕಚೇರಿ ಸಮಯಕ್ಕೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಆರ್ಡರ್ ಮಾಡಿಸಿದ್ವಿ. ವಂದಿತಾ ಶರ್ಮಾ ಮೇಡಮ್ ಇದ್ದಾಗ ಆದೇಶ ಮಾಡಿದ್ದಾರೆ. ಏನಂತಂದರೆ, ಸಾರ್ವಜನಿಕರ ಕಚೇರಿಗಳಲ್ಲಿ ಅಧಿಕಾರಿಗಳು 10 ಗಂಟೆ ಸಮಯಕ್ಕೆ ಸರಿಯಾಗಿ ಬರಬೇಕು, ಮತ್ತು ಕಚೇರಿಗಳಲ್ಲಿ ಚಲನವಲನ ರಿಜಿಸ್ಟರ್ ಮೇಂಟೈನ್ ಮಾಡಬೇಕು. ಎಲ್ಲಾನ ಅಕಸ್ಮಾತ್ ಇನ್ನೊಂದು ಕಡೆ ಏನೋ ಬೇರೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ರಿಜಿಸ್ಟರ್ನಲ್ಲಿ ಬರೆದ್ಬಿಟ್ಟು ಹೋಗಬೇಕು. ಪುನಃ ಆಮೇಲೆ 1:30ರಿಂದ 2:15 ಗಂಟೆ ಒಳಗೆ ಅವರು ತಿಂಡಿ ಮುಗಿಸ್ಕೊಂಡು ಪುನಃ ಮತ್ತೆ 2:30ಗೆ ನೀವು ಬಂದು 5:30ವರೆಗೂ ಕೆಲಸ ಮಾಡಬೇಕು. ಆಮೇಲೆ ಮತ್ತೆ 3 ಗಂಟೆಯಿಂದ 5:30ವರೆಗೂ ಕೂಡ ಎಲ್ಲ ಕಚೇರಿಗಳಲ್ಲಿ ಕೂಡ DC ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ತಾವು ಪತ್ರಕರ್ತರು ಗೌರ್ಮೆಂಟ್ ಗಮನಕ್ಕೆ ತರಬೇಕು. ಒಂದು ಇನ್ಸ್ಪೆಕ್ಷನ್ ಮಾಡಿ ರೆಕಾರ್ಡ್ಗಳು ಸೀಸ್ ಮಾಡಬೇಕು. ದುಡ್ಡುಗೋಸ್ಕರ ಏನಿದು ಏನು ಬೇಕಾದ್ರೂ ಕೆಲಸ ಮಾಡ್ತಾರೆ. ಉದಾಹರಣೆಗೆ ನಾವು ರೈತರುಗಳು ತಹಸೀಲ್ದಾರು ಮ್ಯೂಟೇಷನ್ ತಪ್ಪು ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ, ಪಾವತಿ ಖಾತೆ ಯಾರ್ದೋ ಜಮೀನು ಯಾರಿಗೋ ಮಾಡಿರ್ತಾರೆ. ಸರ್ಕಾರದ ಸರ್ಕ್ಯುಲರ್ ಕರೆಕ್ಟಾಗಿದೆ. ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ನೊಳಗೆ 136/2 ಪ್ರಕಾರ ಮ್ಯೂಟೇಷನ್ ರದ್ದು ಮಾಡೋಕ್ಕೆ ಅಧಿಕಾರ ಇರೋದು ಅಸಿಸ್ಟೆಂಟ್ ಕಮಿಷನರ್ಗೆ. ಇಲ್ಲಿ ನಾವು ಪಾವತಿ ಖಾತೆ ಏನಾದರೂ ತರಲೆ ಏನಾದರೂ ವ್ಯತ್ಯಾಸ ಆಗಿದ್ದರೆ ತಾಲೂಕು ಕಚೇರಿಗಳಲ್ಲಿ, ನಾವು ಈ 4 ತಾಲೂಕಿನವರು ಕೂಡ AC ಕಚೇರಿಗೆ ಬರ್ತೀವಿ. ನಾವು ಇಲ್ಲಿ ಅಪೀಲ್ ಹಾಕ್ತೀವಿ. ಅಪೀಲ್ ಹಾಕ್ಬೇಕಾದ್ರೆ ವಾದ ಪ್ರತಿವಾದ ಅವಕಾಶನೇ ಕೊಡಲ್ಲ. ವಾದ ಪ್ರತಿವಾದ ಮಾಡೋಕ್ಕೆ ಅವಕಾಶನೇ ಕೊಡೋದಿಲ್ಲ. ಯಾರಾದರೂ ಯಾರೇನಾದರೂ ಪೈಸೆ ಕೊಟ್ಟರೆ ಅವ್ರು ಪಾಸ್ ಮಾಡಿಲ್ವಾ? ಮ್ಯಾಜಿಸ್ಟ್ರೇಟ್ ಪವರ್ಸ್ ಇದೆ. ಬೇರೆ ಎಲ್ಲಿ ಹೋಯ್ತವೆ ಫೈಲ್ಗಳು ಹೇಳಿ? ಇವತ್ತು ಹೋಗಿ ನೋಡಿ, ಇನ್ನು 3-4 ತಿಂಗಳಿಂದನೂ ಕೂಡ ಹಂಗೆ ಇಟ್ಕೊಂಡವ್ರೆ. Reserve for address, reserve for address, PO for address. ಯಾಕೆ ಹೈಕೋರ್ಟ್ನಲ್ಲಿ ನಿಮಗೆ ಎಲ್ಲ ಕೋರ್ಟ್ನಲ್ಲೂ ಕೂಡ ನಿಮ್ಗೆ ಟೈಮ್ ಕೊಡೋದಿಲ್ವ, ಇಂಥ ಇಂಥ ದಿವಸಕ್ಕೆ ನೀವು ಬರಬೇಕು ಅಂತ? ಮೊನ್ನೆ ಇವತ್ತು ಉದಾಹರಣೆ ನೋಡಿ, ಹೈಕೋರ್ಟ್ನಲ್ಲಿ ಏನು ತೀರ್ಮಾನ ಮಾಡ್ತಾ ಇದ್ದಾರೆ? ರಿಸರ್ವ್ ಫಾರ್ ಅಡ್ರೆಸ್, ಇಂಥ ಟೈಮ್ಗೆ ನೀವು ಹಾಜರಾಗಬೇಕು ಅಂತ ವಾದಿ ಪ್ರತಿವಾದಿ ಕರೆದು ಅವತ್ತು ಅನೌನ್ಸ್ ಮಾಡ್ತಾರೆ. ಎಲ್ಲಿ? ಓಪನ್ ಕೋರ್ಟ್ನಲ್ಲಿ. ಇಲ್ಲಿ ಯಾವ್ದಾನ ಮಾಡ್ತಾರೆ? ಈಗ ಉದಾಹರಣೆ ಇಲ್ಲೇ ತೆಗೆದುಕೊಳ್ಳ ಫೈಲ್ಗಳಿದೆ. ಆಮೇಲೆ ಇನ್ನೊಂದು, ದರ್ಖಾಸ್ತ್ ಮೂಲಕ ದಲಿತರಿಗೆ ಮಂಜೂರಾಗಿರ್ತಕ್ಕಂಥ ಜಮೀನ, ಗಂಗಾ ಎಲ್ಲಯ್ಯ ಅನ್ನೋ ಜಮೀನು ಮಂಜೂರಾಗೈತೆ ಹುಲ್ಕುಂಟೆನಲ್ಲಿ 2 ಎಕರೆ ಸರ್ವೆ ನಂಬರ್ 150ರಲ್ಲಿ ದುರಸ್ತಾಗಿ ಸರ್ವೆ ನಂಬರ್ 325 ಆಗಿದೆ. ಅದನ್ನ ಗಂಗಾ ಎಲ್ಲಯ್ಯ ಮಾರಲ್ಲ, ಗಂಗ್ ಮಲ್ಲಯ್ಯ ಮಾರ್ತಾನೆ. ಎಲ್ಲಿದೆ ಸ್ವಾಮಿ ದಲಿತರಿಗೆ ನೀವು ಅನುಕೂಲ ಮಾಡ್ತಾ ಇರೋದು ಹೇಳಿ? ಗಂಗ ಎಲ್ಲಯ್ಯ ಗಂಗ್ ಮಲ್ಲಯ್ಯ ಮಾರ್ತಾನೆ, ಅದನ್ನ ಇನ್ನೊಬ್ರು ಮಾರ್ತಾನೆ. ಅದನ್ನ ಕೊನೆಗೆ AC ಅವರು ಇವ್ರಿಗೆ ಆರ್ಡರ್ ಮಾಡ್ತಾರೆ. ಯಾರು, ಯಾವ ಸ್ವಾಮಿ ಅದು ಇದರಲ್ಲಿ ಇದೆಯಲ್ಲ, ಯಾವುದೋ ಕಂಪ್ನಿಗೆ ಆರ್ಡರ್ ಮಾಡ್ತಾರೆ. ಅವ್ರು ದುಡ್ಡೆಲ್ಲ ಮಾಡ್ಕೊತಾರೆ. ಇಲ್ಲಿ ದುಡ್ಡು ಹೊಡೆಯೋದು ಬೇರೆಯವ್ರ ಜಮೀನು. ಅದೇಂಗೆ ಸರ್ ಮಾಡೋಕೆ? ನಾನು ಇವಾಗ ಮನವಿ ಕೊಟ್ಟಿದ್ದೀನಿ, ಅವನು ದುಡ್ಡು ತಗೊಳಕ್ ಹೋಗವ್ರೆ. ಯಾರು? ಈ ಬೋಗಸ್ ಕಂಪ್ನಿನವರು. ಇಂಥ ನೂರಾರು ಕೋಟಿ ಇದೆ. ಕೊನೆಗೆ ಅದಾಯ್ತಾ? ಪುನಃ ಆಮೇಲೆ ಅದು PTCL case ಹೆಂಗೆ ಬರ್ತೈತೆ ಹೇಳಿ? SC ಜಮೀನು ಅವನು ಮಾರಿದ್ರೆ, ದರ್ಖಾಸ್ತ್ ಮೂಲಕ ಮಂಜೂರಾಗಿರ್ತಕ್ಕಂಥ ಜಮೀನು ಅವನು ಮಾರಿಲ್ಲ, ಅವನ ಜಮೀನ ಗಂಗ್ ಮಲ್ಲಯ್ಯನವ್ರು ಮಾರ್ತಾರೆ. ಭೂ ಹಗರಣ ಬೇಜಾನ್ ನಡೀತಿದೆ. ಹೋಯ್ತಾರೆ, ಲ್ಯಾಂಡ್ ಅಕ್ವಿಸೇಷನ್ ಒಳಗೆ ದುಡ್ಡು ಕೊಡ್ತಾರೆ, ತಗೊಳ್ತಾರೆ. ಪುನಃ ಆಮೇಲೆ ಈಗಿರ್ತಕ್ಕಂಥ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು ಇದೇ ಉಲ್ಕುಂಟೆನಲ್ಲಿ 10 ಎಕರೆ ಜಮೀನ GMF grant ಆಗಿರೋದನ್ನ ಆರ್ಡರ್ ಮಾಡಿಬಿಡ್ತಾರೆ. ಮಾಡಂಗಿಲ್ಲ.
ಅದು ತಮ್ಗೆ ಗೊತ್ತಿರಬೇಕು, BTVನವರು ಪುನಃ ಮೇಲೆ ಪೇಪರ್ನಾಗೆಲ್ಲ ಬಂತು. 5-6 ದಿವಸ ಎಲ್ಲನೂ ಮಾಡಿದ್ರು. ಪುನಃ ಮೇಲೆ ಯಾರೋ ಒಬ್ಬ ನಮ್ಮಂತ ನಿಮ್ಮಂಥವ್ರು ಯಾರೋ ಏನು ಮಾಡಿದ್ರು ಅಂತಂದರೆ, ಸಾರ್ವಜನಿಕರು ಒಂದು ಅರ್ಜಿ ಕೊಡ್ತಾರೆ, ಈ ಥರ ಮಾಡಿದ್ರೆ ತಪ್ಪು. ಅದ್ರ ಮೇಲೆ ಈ ತಹಸೀಲ್ದಾರ್ ವಜಕ್ಕೆ ಬರೀತಾರೆ. ಎಲ್ಲಿದೆ ಸ್ವಾಮಿ ಅಧಿಕಾರ? 136/3 ಪ್ರಕಾರ ವಜಾ ಮಾಡೋಕ್ಕೆ ತಹಸೀಲ್ದಾರ್ಗೆ ಏನು ಅಧಿಕಾರ ಇದೆ ಬರೆಯೋಕ್ಕೆ? ಎಲ್ಲ ಹಂಗೆ ಬರ್ದ್ಬಿಡ್ಲಿ ಹೇಳಿ. ಇದರಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತಿದೆ. ಅದನ್ನ ಮಾನ್ಯ ಕೃಷ್ಣ ಬೈರೇಗೌಡರು ಬಂದು ಇಲ್ಲಿ ತಮ್ಗೆ ಗೊತ್ತಿರಬೇಕು, 10 ಗಂಟೆಗೆ ಬಂದ ಯಾರನ್ನು ಒಬ್ಬರು ಇರಲಿಲ್ಲ, ಎಲ್ಲರೂ ಕೈ ಮುಗಿದ್ರು. ಅಮ್ಮ ಎಲ್ಲಿ ಹೋಗಿದ್ರಿ, ಇಲ್ಲಿನವರೆಗೂ ಬಂದಿದ್ರ, ನಿಮ್ಮ ಕಾಲು ಕಟ್ಕೊಳಣ, ಯಾಕೆ ನೀವು ಕಚೇರಿ ಬರೀ ಕೈ ಮುಗಿಯೋದೇ ಆಯ್ತು. ಆಯಪ್ಪ ಏನು ಆಕ್ಷನ್ ತಗೊಂಡಿಲ್ಲ ಸರ್. ಅವ್ರು ಬಂದಮೇಲೆ ಇನ್ನೂ ಲಂಚ ಜಾಸ್ತಿ ಆಗೋಯ್ತು, ಇನ್ನೂ ಜಾಸ್ತಿ ಆಗೋಯ್ತೆ ಸರ್ ಲಂಚ. ಇದೇನು ಲಂಚದ ಫ್ಯಾಕ್ಟ್ರಿನಾ? ಸಾರ್ವಜನಿಕರು ಕೆಲಸ ಮಾಡೋದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಲಂಚದ ಫ್ಯಾಕ್ಟ್ರಿನೇ ಸ್ವಾಮಿ ಇದು. ಯಾವ್ದಾನ ಇಲ್ಲಿನವರೆಗೂ ಪೋಡಿ ಆಗಿರೋದು ಯಾವ್ದಾನ ತೆಗೆದು ತೋರಿಸಿ. ದರಖಾಸ್ತು ಮೂಲಕ ಪೋಡಿ ಆಗಿರೋದು 1 to 5 ಮಾಡಿ ಯಾವ್ದಾನ ಮಾಡಿದಾರ? ಅದ್ರಾಗೆಲ್ಲ ನಾವು ಭಾರಿ ಪ್ರಯತ್ನ ಮಾಡಿ ಲೋಕಾಯುಕ್ತ ಗೌರ್ಮೆಂಟ್ ಆರ್ಡ್ರ್ ಎಲ್ಲ ಮಾಡಿಸೋದಕ್ಕೆ ಭಾರಿ ಒತ್ತಡ ತಂದಿದ್ದಕ್ಕೆ ಇವತ್ತು ಬೈರಸಂದ್ರದಲ್ಲಿ ಒಂದು 80 ಜನಕ್ಕೆ ಪೋಡಿ ಮಾಡಿದ್ದಾರೆ. ಅವ್ರು ನಾವು ಧನ್ಯವಾದ ಹೇಳ್ತೀವಿ. ಈ ರೈತರುಗಳೆಲ್ಲ ಬಂದಿದ್ದಾರೆ, ಅದಕ್ಕೂ ಕಲೆಕ್ಷನ್ನು.
ಅಧಿಕಾರಿಗಳದ್ದು ಒಂದು ವಾದ ಇದೆ.
ಯಾವ ಸಂಘಟನೆಯಲ್ಲೂ ಕೂಡ ನಾವು ನೋಡಿ, ನಾವು ಮಾತ್ರ ಬೇಕಾದರೆ ನನ್ನ ಮೇಲೆ ಇದನ್ನು ಕೊಟ್ಟವ್ರು ಏನು ಒಂದು ಈ ಮನೋಜ್ ಅನ್ನೋರು ಒಂದು ತ್ಯಾಮಗೊಂಡ್ಲ ಹೋಬಳಿ,
ಬೆದರಿಕೆ
ತ್ಯಾಮಗೊಂಡ್ಲ ಹೋಬಳಿನಲ್ಲಿ ನಿಂಬೇನಹಳ್ಳಿಯರ ಅಂತ ಗ್ರಾಮದಲ್ಲಿ ಸರ್ವೆ ನಂಬರ್ 3ರೊಳಗೆ ಕದ್ರಯ್ಯ ಬಿನ್ನು ತಿಮ್ಮಯ್ಯ ಅನ್ನೋ ಒಂದು ಜಮೀನು ತಗೊಂಡಿರ್ತಾನೆ 75ನೇ ಇಸ್ವಿ. ಅದೇನಾಗ್ತದೆ ಅಂತಂದರೆ ಅವನು ಸತ್ತೋಯ್ತಾನೆ, ವಾರಸ್ದಾರರು 6 ಜನ ಇರ್ತಾರೆ.
ಪ್ರತಿದಿನ ಪ್ರತಿ ಕ್ಷಣ ACB news ನಿಮ್ಮೊಂದಿಗೆ.